ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಧ್ಯಾಹ್ನದ ವಿಡಿಯೋ ಮಾಡ್ತಾಯಿದ್ದೀನಿ. ಮನೇಲಿರೋ ಕುಕ್ಕರ್ದು ರಬ್ಬರ್ ಹೋಗಿತ್ತು, ಹಾಗಾಗಿ ರಬ್ಬರ್ ತಗೊಳ್ಳೋಣ ಅಂತ ಹೋದೆ. ರಬ್ಬರು ಕೂಡ ತಗೊಂಡೆ. ಹಾಗೆಯೇ ಒಂದು ಸ್ಮಾಲ್ ಕುಕ್ಕರ್ ನಂಗೆ ತುಂಬಾ ಇಷ್ಟ ಆಯಿತು, ಹಾಗಾಗಿ ಅದನ್ನು ಕೂಡ ತಗೊಂಡೆ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು ಮಾತ್ರ, ಅದಕ್ಕೆ ತುಂಬಾ ಇಷ್ಟ ಆಯಿತು. ತುಂಬ ದಿನದಿಂದ ತೊಗೋಬೇಕು ಅಂತ ಇದೆ, ಹಾಗಾಗಿ ನಾನು ಇವಾಗ ತಗೊಂಡೆ. ಆ ಕಡೆ ಹೋಗಿ ಟೈಮೇ ಆಗ್ತಿರೋದಿಲ್ಲ ನನಗೆ. ಹಾಗೆಯೇ ಸಣ್ಣ ಪುಟ್ಟದ್ದು ಮನೇಲಿ ಸ್ವಲ್ಪ ಖಾಲಿಯಾಗಿತ್ತು, ಹಾಗಾಗಿ ನಮ್ಮ ದೀಕ್ಷನ್ಗೆ ಎಳ್ಳು ಬೀರೋದಕ್ಕೆ ಹಾಗೆಯೇ ಎಳ್ಳು ಬೆಲ್ಲ ಎಲ್ಲ ತೊಗೊಂಡೆ. ಮತ್ತು ಸ್ವಲ್ಪ ಹರಳೆಣ್ಣೆನೂ ಖಾಲಿಯಾಗಿತ್ತು, ಹಾಗಾಗಿ ಅದನ್ನು ಕೂಡ ತಗೊಂಡು ಬಂದೆ. ನೋಡಿ ಇವಾಗ ಕುಕ್ಕರ್ ಎಷ್ಟು ಚೆನ್ನಾಗಿದೆ ಅಂತ ತುಂಬಾ ಇಷ್ಟ ಆಯಿತು ನನಗಂತೂ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ವೆಯ್ಟ್ ಇದೆ ಮಾತ್ರ, ನೋಡೋಕ್ಕಂತೂ ಸಖತ್ತಾಗಿದೆ ಮಾತ್ರ. ನನಗೆ ಕರೆಂಟ್ ಸ್ಟವ್ ಮೇಲೆ ಮಾಡೋದಕ್ಕೆ ಒಂದೇ ಒಂದು ಕುಕ್ಕರ್ ಇದ್ದಿದ್ದು, ಹಾಗಾಗಿ ಇದನ್ನು ಕೂಡ ತಗೊಂಡೆ. ಮಾಮೂಲಿ ಗ್ಯಾಸ್ ಮೇಲೆ ಮಾಡೋದಂಥ ಕುಕ್ಕರ್ ಮಾತ್ರ ನಾಲ್ಕಿದೆ, ಇದೆರಡಾಯಿತು. ಒಟ್ಟು ಟೋಟಲ್ ನನ್ನ ಹತ್ರ ಆರು ಕುಕ್ಕರ್ ಇದೆ ಇವಾಗ. ನೋಡಿ ಈ ಥರ ಸ್ಮಾಲ್ ಕುಕ್ಕರ್ ಏನಿಲ್ಲ ತುಂಬಾ ಇಷ್ಟ ಆಯಿತು. ಏನಾದರೂ ಕರಿ ಮಾಡೋದಕ್ಕೆ ಮತ್ತು ಪಲಾವ್ ಮಾಡೋದಕ್ಕಂತೂ ತುಂಬ ಚೆನ್ನಾಗಿದೆ. ಒಂದು ಲೋಟ ರೈಸ್ ಮಾಡ್ಕೋಬೋದು, ತುಂಬಾ ಇಷ್ಟ ಆಯಿತು ನನ್ನ ಕುಕ್ಕರಂತೂ. ನೋಡಿ ವೆಯ್ಟ್ ಅಂತೂ ತುಂಬಾ ಚೆನ್ನಾಗಿದೆ ಮಾತ್ರ. ತುಂಬ ದಿನದಿಂದ ತೊಗೋಬೇಕು ಅಂತ ಇದೆ, ಟೈಮೇ ಆಗ್ತಿರೋದಿಲ್ಲ ನನಗೆ, ಹಾಗಾಗಿ ಇವತ್ತು ತೊಗೊಂಡೆ. ಪ್ರೆಸ್ಟೀಜು ಕಂಪ್ನಿ ತೊಗೊಂಡೆ, ತುಂಬ ದಿನ ಸ್ವಲ್ಪ ಬಾಳಿಕೆ ಬರುತ್ತೆ, ಹಾಗಾಗಿ ನಾನು ಪ್ರೆಸ್ಟೀಜ್ ಕಂಪ್ನಿದೇ ತೊಗೊಂಡೆ. ಸಂಕ್ರಾಂತಿ ಹಬ್ಬಕ್ಕೆ ಇದರಿಂದ ಪೊಂಗಲ್ ಮಾಡೋಣ ಅಂತ ನಾನು ಇವಾಗಲೇ ತೊಗೊಬರೋಣ ಅಂತ ರಬ್ಬರ್ ತೊಗೊಳ್ಳೋ ಟೈಮಲ್ಲಿ ಇದು ಐಡಿಯಾ ಹೊಳೀತು, ಹಾಗಾಗಿ ನಾನು ಹೊಸ ಕುಕ್ಕರ್ ತೊಗೊಂಡಿದ್ದೀನಿ ಇವತ್ತು. ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ, ಹಾಗಾಗಿ ಹೊಸ ಕುಕ್ಕರಿಂದ ನಾನು ಪೊಂಗಲ್ ಮಾಡೋಣ ಅಂತ ತೊಗೊಂಡಿದ್ದೀನಿ. ಇದರಿಂದ ಪೊಂಗಲ್ ಮಾಡ್ತಾಯಿದ್ದೀನಿ ನಾಳೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೆ, ಫ್ಲ್ಯಾಟಾಗಿ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಮೊದಲೆಲ್ಲ ನಾನು ಆರ್ಡ್ರ್ ಮಾಡ್ಕೊ ತಗೋತಿದ್ದೆ, ಯಾಕೋ ಇಷ್ಟ ಆಗ್ತಿರಲಿಲ್ಲ. ಹಾಗಾಗಿ ಇವತ್ತು ನಾನೇ ಇವಾಗ ಹೋಗಿ ಶಾಪಿಂಗ್ ಮಾಡಿದೆ, ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಪುಟ್ಟ ಪುಟ್ಟಕ್ಕೆ ತುಂಬಾ ಚೆನ್ನಾಗಿದೆ. ನೋಡಿ ಇವಾಗ ಅದ್ರದ್ದನ್ನು ಕೂಡ ತೋರಿಸ್ತಾ ಇದ್ದೀನಿ. ವೆಯ್ಟ್ ಅಂತೂ ತುಂಬ ಇದೆ ಫ್ರೆಂಡ್ಸ್ ಮಾತ್ರ, ನನ್ನ ಕೈಲಿ ಎತ್ತೋಕ್ಕೆ ಆಗಲ್ಲ ಅಷ್ಟು ತೂಕ ಇದೆ. ತುಂಬಾ ಚೆನ್ನಾಗಿತ್ತು ಮಾತ್ರ. ಇದೇ ಥರದ್ದು ಇನ್ನೊಂದಿತ್ತು, ಆದರೆ ಯಾಕೋ ಅದು ಇಷ್ಟ ಆಗಲಿಲ್ಲ, ನನಗೆ ಇದು ಇಷ್ಟ ಆಯಿತು ತುಂಬಾ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ರಬ್ಬರು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನೋಡಿ ಇವಾಗ ಹತ್ರದಿಂದನೂ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ. ಫೀಲ್ ಅಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಐತೆ. ನೋಡಿ ಎಷ್ಟು ಪುಟ್ಟ ಪುಟ್ಟಕ್ಕಿದೆ ಅಂತ. ಇದನ್ನು ಗ್ಯಾಸ್ ಸ್ಟವಲ್ಲಿ ಮಾಡ್ಬೋದು ಮತ್ತು ಎಲೆಕ್ಟ್ರಿಕಲ್ ಸ್ಟವಲ್ಲೂ ಕೂಡ ಮಾಡ್ಬೋದು. ನನ್ನ ಹತ್ರ ಎಲೆಕ್ಟ್ರಿಕಲ್ ಸ್ಟವಲ್ಲಿ ಮಾಡುವಂಥ ಕುಕ್ಕರ್ ಒಂದಿತ್ತು. ಹಾಗೆಯೇ ಸಂಜೆ ಊಟಕ್ಕೆ ನಾನು ಚಪಾತಿ ಮತ್ತು ಮೊಟ್ಟೆ ಕರಿ ಮಾಡ್ಕೊಳ್ಳೋ ಅಂತ ರೆಡಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಕಡೆಗೆ ಒಂದೆರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಒಂದು ಮೀಡಿಯಮ್ ಸೈಜು ನಾನು ಈರುಳ್ಳಿನ ಉದ್ದುದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು, ಬ್ರೌನ್ ಕಲರ್ ಬರೋ ತನಕ. ಮೊಟ್ಟೆ ಕರಿಗೆ ಯಾವಾಗಲೂ ಅಷ್ಟೇ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿ ಮತ್ತು ಅದೆಲ್ಲ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಅದನ್ನು ಒಂದು ಮಿಕ್ಸರ್ ಜಾರಲ್ಲಿ ರುಬ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ರೆಡಿಯಾಗಿದೆ. ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ ಬಿಡೋಣ. ಇವಾಗ ನಾಲ್ಕು ಮೊಟ್ಟೆನೂ ಕೂಡ ನಾನು ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಮಧ್ಯ ಮಧ್ಯೆ ಸ್ವಲ್ಪ ಕಚ್ ಮಾಡ್ತಾಯಿದ್ದೀನಿ ಮೊಟ್ಟೆ ಫ್ರೈ ಮಾಡೋದಕ್ಕೆ. ಇವಾಗ ನೋಡಿ ರೆಡಿಯಾಗಿದೆ. ಇವಾಗ ಒಂದು ಕಡೆಗೆ ಸ್ವಲ್ಪ ಮತ್ತೆ ಎಣ್ಣೆ ಹಾಕಿ ಅದಕ್ಕೆ ಇವಾಗ ನಾನು ನಾಲ್ಕು ಮೊಟ್ಟೆನೂ ಕೂಡ ಹಾಕಿ ಸ್ವಲ್ಪ ಉಪ್ಪು ಮತ್ತು ಒಂದು ಕಾಲು ಟೇಬಲ್ ಸ್ಪೂನು ಚಿಲ್ಲಿ ಪೌಡರ್, ಒಂದು ಕಾಲು ಟೇಬಲ್ ಸ್ಪೂನು ಅರಿಶಿನ, ಇಷ್ಟನ್ನು ಹಾಕಿ ಸ್ವಲ್ಪ ಮೀಡಿಯಮ್ ಉರಿಯಲ್ಲೇ ಫ್ರೈ ಮಾಡ್ಕೊಳ್ಳೋಣ ಮೊಟ್ಟೆನ. ಈ ಥರ ಮಾಡೋದ್ರಿಂದ ಮೊಟ್ಟೆ ಟೇಸ್ಟಿಯಾಗಿರುತ್ತೆ. ನೋಡಿ ಇವಾಗ ಮೊಟ್ಟೆನೂ ಕೂಡ ಫ್ರೈ ಆಗಿದೆ. ಇದನ್ನು ಒಂದು ಸೈಡಿಗೆ ಎತ್ತಿಟ್ಕೊಬೋಣ ಒಂದು ಬಟ್ಲಿಗೆ. ಇವಾಗ ಅದೇ ಕಡೆಗೆ ಮತ್ತೆ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಒಂದೇ ಒಂದು ಪಲಾವ್ ಎಲೆ ಮತ್ತು ರುಬ್ಬಿರುವಂಥ ಮಸಾಲೆನ ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಮಸಾಲೆ ಅಂದರೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಎರಡು ಚಕ್ಕೆ, ಎರಡು ಲವಂಗ, ಒಂದು ನಾಲ್ಕರಿಂದ ಐದು ಗೋಡಂಬಿ ಮತ್ತು ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ಎರಡು ಟೊಮೊಟೊ ಮೀಡಿಯಮ್ ಸೈಜು ಅಷ್ಟನ್ನು ಹಾಕಿ ರುಬ್ಕೊಂಡಿದ್ದೀನಿ ನುಣ್ಣಗೆ. ಇವಾಗ ನೋಡಿ ರುಬ್ಬಿರುವಂಥ ಮಸಾಲೆನೂ ಕೂಡ ಹಾಕಿ ಚೆನ್ನಾಗಿ ಸ್ವಲ್ಪ ಒಂದು ಸಲ ಫ್ರೈ ಮಾಡಿ ಇವಾಗ ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿಟ್ಬಿಡೋಣ. ಒಂದೇ ಒಂದು ನಿಮಿಷ ಅಷ್ಟೇ ಮುಚ್ಚಿಡೋದು, ಮಸಾಲೆ ಎಲ್ಲ ಸ್ವಲ್ಪ ಕುಕ್ ಆಗೋ ತನಕ. ನೋಡಿ ಇವಾಗ ಒಂದು ಸಲ ಮುಚ್ಚಿಡೋಣ.
ನೋಡಿ ರೆಡಿಯಾಗಿದೆ. ಇವಾಗ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಮೊಟ್ಟೆನ ಇದಕ್ಕೆ ಹಾಕೋಣ. ಇವಾಗ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಾತ್ರ ಕು ಬೇಗನೆ ಮಾಡ್ಕೋಬೋದು. ನೋಡಿ ಇವಾಗ ಮೊಟ್ಟೆನೂ ಕೂಡ ಹಾಕ್ತೆ. ಇದನ್ನು ಸ್ವಲ್ಪ ಮಸಾಲೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ನಮ್ಗೆ ಅಳತೆಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕೋಣ. ಸ್ವಲ್ಪ ಮಿಕ್ಸರ್ ಜಾರ್ ತೊಳೆದು ಹಾಕಿದ್ರೆ ಸಾಕು. ಮತ್ತು ಕುದ್ರೆ ಸ್ವಲ್ಪ ಇನ್ನೂ ಗಟ್ಟಿಯಾಗುತ್ತೆ. ನೋಡಿ ಇಷ್ಟು ಹಾಕ್ಕೊಂಡಿದ್ದೀನಿ ನಾನು. ಇದು ನಮ್ಮ ದೀಕ್ಷಾ ಮತ್ತು ನನಗೆ ಮಾತ್ರ ಅಷ್ಟೇ ಮಾಡ್ಕೋತಿರೋದು. ನಮ್ಮ ಮನೆಯವರು ಹೊರಗಡೆ ಊಟ ಮಾಡ್ಕೊಬರ್ತಾರೆ. ಇವಾಗ ಒಂದು ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್, ಒಂದು ಅರ್ಧ ಟೇಬಲ್ ಸ್ಪೂನು ಗರಂ ಮಸಾಲ, ಒಂದು ಅರ್ಧ ಟೇಬಲ್ ಸ್ಪೂನು ಧನಿಯಾ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ಇದು ನಾವು ಇವಾಗ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸೋಣ. ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಾಯಿದೆ ಫ್ರೆಂಡ್ಸ್ ಮಾತ್ರ. ಇದು ದೋಸೆ, ಇಡ್ಲಿ ಮತ್ತು ಗೀ ರೈಸು, ಚಪಾತಿ ಜೊತೆ ಅಂತೂ ಸೂಪರಾಗಿರುತ್ತೆ. ನೋಡಿ ಇವಾಗ ರೆಡಿಯಾಗಿದೆ. ಇದಕ್ಕೆ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋಣ ಮೇಲ್ಗಡೆ. ಕಸೂರಿ ಮೇಥಿ ಹಾಕೋದು ತುಂಬಾ ಕಹಿ ಬಂದ್ಬಿಡುತ್ತೆ, ಯಾಕಂದರೆ ಬೆಳ್ಳುಳ್ಳಿ ನಾವು ಹಾಕಿದ್ವಲ್ಲ, ಹಾಗಾಗಿ ಸ್ವಲ್ಪ ಕಹಿ ಬಂದ್ಬಿಡುತ್ತೆ. ಹಾಗಾಗಿ ನಾನು ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕ್ತಾಯಿದ್ದೀನಿ. ಇವಾಗ ಒಂದು ಸಲ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿದ್ರೆ ಮುಗೀತು, ಕಂಪ್ಲೀಟಾಗಿ ಎಗ್ ಕರಿ ರೆಡಿಯಾಗುತ್ತೆ. ನೋಡಿ ಸಿಂಪಲ್ ಆಗಿರುವಂಥ ಎಗ್ ಕರಿ ರೆಡಿಯಾಗಿದೆ ಫ್ರೆಂಡ್ಸ್ ಮಾತ್ರ. ಇವಾಗ ಚಪಾತಿ ಜೊತೆ ಊಟ ಮಾಡೋಣ. ಇವಾಗ ನಮ್ಮ ದೀಕ್ಷನ್ಗೆ ಮೊಟ್ಟೆ ಅಂದರೆ ಅವ್ರ ಪಪ್ಪ ಅವಳಿಗೆ ಇಬ್ಬರಿಗೂ ಇಷ್ಟ ಮೊಟ್ಟೆ ಅಂದರೆ. ನೋಡಿ ಇವಾಗ ರೆಡಿಯಾಗಿದೆ, ಎಷ್ಟು ಗಟ್ಟಿಯಾಗಿ ಬಂದಿದೆ ಅಂತ. ರುಚಿ ರುಚಿಯಾದ ಎಗ್ ಕರಿ ರೆಡಿಯಾಗಿದೆ ಫ್ರೆಂಡ್ಸ್ ಮಾತ್ರ. ಚಪಾತಿ ಜೊತೆ ಅಂತೂ ಸೂಪರಾಗಿರುತ್ತೆ ಕಾಂಬಿನೇಷನ್. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ತುಂಬಾ ಇಷ್ಟ ಆಗುತ್ತೆ. ನೋಡಿ ಚಪಾತಿ ಜೊತೆ ನಾನಿವಾಗ ಎಗ್ ಕರಿನ ರೆಡಿ ಮಾಡಿದ್ದೀನಿ.
ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.